Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭೂಮಿ ಆರತಿ ಮಾಡಿ ಎಲ್ರಿಗೂ ಆರತಿ ಕೊಡ್ತಾಳೆ. ನೋಡು, ನನ್ನನ್ನ ಅಜ್ಜಿ ಅಂತ ಕರಿಬೇಡ ಅಂತ ಅಜ್ಜಿ ಹೇಳ್ತಾರೆ. ಮತ್ತೆ ನಾನು ನಿಮ್ಮನ್ನ ಏನಂತ ಕರೀಲಿ ಅಂತ ಭೂಮಿ ಕೇಳ್ತಾಳೆ. ನನ್ನನ್ನ ಏನು ಕರಿಬೇಡ ಅಂತೇಳಿ ಅಜ್ಜಿಲಿಂದ ಹೋಗ್ತಾರೆ. ಚಿನ್ನ, ನೀನೇನು ಯೋಚನೆ ಮಾಡ್ಬೇಡ ಅಂತ ಅಜಿತ್ ಹೇಳ್ತಾನೆ. ಅತ್ತೆ, ನಾನೇನು ಹೋಗ್ ಬರ್ತೀನಿ ಅಂತ ಭೂಮಿ ಕೇಳ್ತಾಳೆ. ಹೋಗ್ಬಿಟ್ ಬಾಮ್ಮ, ಹುಷಾರಾಗಿ ಹೋಗ್ಬಿಟ್ ಬಾ ಅಂತ ಸಂಗೀತ ಹೇಳ್ತಾರೆ. ಸರಿ ಆಯ್ತು ಆಯ್ತು ಅಂತೇಳಿ ಅಜಿತ್, ಸತ್ಯ ಮತ್ತೆ ಭೂಮಿ ಮೂರ್ ಜನನು ಮನೆಯಿಂದ ಹೊರಡ್ತಾರೆ. ಸರಿಯಪ್ಪ, ನೀವಿಬ್ರು ಬನ್ನಿ, ಗೇಟ್ ಹತ್ರ ಗಾಡಿ ಇದೆ, ನಾನು ಅಲ್ಲಿ ಇರ್ತೀನಿ ಅಂತ ಸತ್ಯ ಹೇಳ್ತಾನೆ. ಹಲೋ, ಭೂಮಿನ ಯಾರ್ ಕರ್ಕೊಂಡ್ ಹೋಗ್ತಾರೆ? ನೀವೇ ಕರ್ಕೊಂಡೋಗಿ ಅಂತ ಅಜಿತ್ ಹೇಳ್ತಾನೆ. ನಾನ್ ಯಾಕೆ ಕರ್ಕೊಂಡೋಗ್ಲಿ ಅಂತ ಸತ್ಯ ಕೇಳ್ತಾರೆ. ಇನ್ನೇನು ನಾನ್ ಕರ್ಕೊಂಡೋಗ್ಲಾ ಅಂತ ಅಜಿತ್ ಕೇಳ್ತಾನೆ. ಹೌದು ಸತ್ಯಣ್ಣ, ನಾನು ನಿಮ್ ಜೊತೆನೆ ಬರ್ತೀನಿ ಅಂತ ಭೂಮಿ ಹೇಳ್ತಿರ್ತಾಳೆ. ಅಲ್ಲಮ್ಮ, ನಾನ್ ಹೆಂಗೆ ಅಂತ ಸತ್ಯ ಹೇಳ್ತಿರ್ತಾನೆ. ಅಷ್ಟೇ ಅಜಿತ್ ಅಲ್ಲಿ ಅಂಜನಾ ನಿಂತಿರೋದ್ನ ನೋಡಿ ಅಂಜನಾಗ್ ಉರ್ಸ್ಬೇಕು ಅಂತ, ಏ ಚಿನ್ನ, ಏನು ಹಂಗ್ ನೋಡ್ತಾ ಇದೀಯಾ, ಹತ್ತು ಗಾಡಿನ ಅಂತೇಳಿ ಅಜಿತ್ ಅಂಜನಾ ನಿಂತಿರೋದ್ನ ತೋರಿಸ್ತಾನೆ. ಸರಿ ಆಯ್ತು ಅಂತೇಳಿ ಭೂಮಿ ಪ್ರೀತಿಯಿಂದ ಹತ್ ಕುಂತ್ಕೊಂತಾಳೆ ಬೈಕ್ ಮೇಲೆ. ಹೆಗಲ್ ಮೇಲೆ ಕೈ ಹಾಕಿದೆ, ಏ ಭೂಮಿ ಇಲ್ಲಿ ಕೈ ಹಾಕೋಬೇಕು ಅಂತೇಳಿ ಸೊಂಟದ ಮೇಲೆ ಕೈ ಹಾಕಿಸ್ಕೊಂತಾನೆ. ನೀವ್ ಒಳ್ಳೆ ಯಜಮಾನ್ರೆ, ನಡೀರಿ ಅಂತ ಭೂಮಿ ಹೇಳ್ತಾಳೆ. ಅದನ್ನೆಲ್ಲ ನೋಡಿ ಅಂಜನಾ ತುಂಬಾನೇ ಉರ್ಕೊಂತಾ ಇರ್ತಾಳೆ. ಅಜ್ಜಿ ಭೂಮಿ ಹೋಗಿದ್ ನೋಡಿ ಇವತ್ತೆಲ್ಲ ಅಲಿಯಕ್ ಹೋದ್ಲಿ ಇವಳು ಅಂತ ಕೇಳ್ತಾರೆ. ಅಮ್ಮ, ಅವ್ರ ತಾಯಿ ಕೇಸ್ ವಿಚಾರವಾಗಿ ಕೋರ್ಟಿಗೆ ಹೋದ್ಲ ಅವಳು, ಇವತ್ತು ಫಸ್ಟ್ ಇಯರಿಂಗ್ ಅಂತೆ ಅಂತ ಸಂಗೀತ ಹೇಳ್ತಾರೆ. ಅಜ್ಜಿ, ಇದಿವರೆಗೂ ನಮ್ಮ ಮನೇಲಿ ಯಾರು ಕೋರ್ಟ್ ಮೆಟ್ಲೆ ಹತ್ತಿಲ್ಲ, ಮೊದ್ಲೇ ಅವಳು ಕೊಲೆಗಡ್ರ ಫ್ಯಾಮಿಲಿಯಿಂದ ಬಂದವಳು, ನಾಳೆ ದಿನ ಇನ್ಯಾವ್ದೋ ಕಾರಣಕ್ಕೆ ನಮ್ಮನ್ನೆಲ್ರು ಕೋರ್ಟ್ ಮೆಟ್ಲು ಹತ್ತಿಸ್ಬಿಟ್ರೆ ಅಂತ ಅಪೇಕ್ಷೆ ಹೇಳ್ತಾಳೆ. ಅಪೇಕ್ಷಾ, ಏನ್ ಮಾತಾಡ್ತಾ ಇದೀಯಾ? ಬರ್ತಾ ಬರ್ತಾ ನಿಂದ್ ಯಾಕೋ ಅತಿ ಆಗ್ತಾ ಇದೆ. ಕೋರ್ಟಿಗೆ ಹೋಗೋರೆಲ್ಲ ಕ್ರಿಮಿನಲ್ಸ್ ಅನ್ನೋ ತರ ಮಾತಾಡ್ಬೇಡ ನೀನು. ನಿನ್ ತಮ್ಮ ದಿನ ಬೆಳಗಾದ್ರೆ ಸ್ಟೇಷನ್ ಕೋರ್ಟ್ ಅಂತ ಓಡಾಡ್ತಾ ಇರ್ತಂತಾನೆ. ಅಷ್ಟೇ ಯಾಕೆ, ನಿಮ್ ಮಾವ ಶ್ರವಣ್ ಕೂಡ ಡ್ಯೂಟಿನಲ್ಲಿ ಇದ್ದಾಗ ಕೋರ್ಟಿಗೆಲ್ಲ ಹೋಗ್ತಾ ಇದ್ರು ತಾನೆ, ಅದನ್ನೆಲ್ಲ ನೀನು ಮರ್ತ್ಬಿಟ್ಟಿಯಾ ಅಂತ ಸಂಗೀತ ಹೇಳ್ತಾರೆ. ನೋಡಜ್ಜಿ, ಅಮ್ಮ ಅವಳನ್ನ ವಹಿಸ್ಕೊಂಡು ಹೇಗ್ ಮಾತಾಡ್ತಾ ಇದಾರಂತ ಅಂತ ಅಪೇಕ್ಷೆ ಕೇಳ್ತಾಳೆ. ನಿಮ್ಮ ಅಮ್ಮನ್ ತಲೆಯಲ್ಲಿ ಅದೇ ತುಂಬಿಕೊಂಡಿದೆ, ನಿಮ್ಮ ಅಮ್ಮಂಗೆ ತಲೆ ಕೆಟ್ಟೋಗಿದೆ, ಅವಳು ಮುದ್ದಿನ ಸೊಸೆ ಮುಂದೆ ಯಾವತ್ತಾದ್ರೂ ಅವಳ ನಂಬಿಕೆಗೆ ದ್ರೋಹ ಮಾಡ್ತಾಳೆ ನೋಡು, ಅವಾಗ ಬರ್ತಾಳೆ ನಮ್ಮನ್ನೆಲ್ಲ ಹುಡಿಕೊಂಡು, ನಡಿ ಹೋಗೋಣ ಅಂತ ಅಜ್ಜಿಯಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ಇನ್ನಲ್ಲಿ ಅಜಿತ್ ಭೂಮಿನ ಕರ್ಕೊಂಡು ಪೊಲೀಸ್ ಸ್ಟೇಷನ್ ಬರ್ತಾನೆ. ಅಲ್ಲಿ ಇರೋರೆಲ್ಲ ಭೂಮಿನ ನೋಡಿ ಓಡ್ ಬಂದ್ ಎಲ್ರು ಮಾತಾಡ್ಸ್ತಾ ಇರ್ತಾರೆ. ಹೇಗಿದ್ಯಾ ಭೂಮಿ ಅಂತ ಲಕ್ಷ್ಮಿ ಕೇಳ್ತಾರೆ. ನಾನಂತೂ ತುಂಬಾ ಚೆನ್ನಾಗಿದೆ ಲಕ್ಷ್ಮಕ್ಕ, ನೀವ್ ಹೇಗಿದ್ದೀರಾ ಅಂತ ಭೂಮಿ ಹೇಳ್ತಾಳೆ. ಹೇಗಿದ್ಯಾ ಭೂಮಿ ಅಂತ ನಮ್ಮ ಅಜಿತ್ ಸಾಹೇಬ್ರನ್ನೇ ಮದ್ವೆ ಮಾಡ್ಕೊಬಿಟ್ಟೆ, ನಮ್ಗೆ ಯಾರಿಗೂ ಮದ್ವೆಗೆ ಹೇಳಲೇ ಇಲ್ಲ ಅಂತ ಅಲ್ಲಿ ಇರೋರೆಲ್ಲ ಕೇಳ್ತಾ ಇರ್ತಾರೆ. ಕ್ಷಮಿಸಿ ಅಕ್ಕ, ಮದ್ವೆ ಸ್ವಲ್ಪ ಗಡ್ಬಿಡಿಯಲ್ಲಿ ಆಗೋಯ್ತು, ಅದಕ್ಕೆ ನಿಮ್ಗೆ ಯಾರಿಗೂ ತಿಳ್ಸಕ್ ಆಗ್ಲಿಲ್ಲ. ಮುಂದೊಂದ್ ದಿವ್ಸ ನಿಮ್ಮೆಲ್ಲಾರ್ನು ಕರೆದು ಜೋರಾಗಿ ಊಟ ಹಾಕಿಸ್ತೀವಿ ಸರಿನಾ ಅಂತ ಭೂಮಿ ಹೇಳ್ತಾಳೆ. ಇನ್ಸ್ಪೆಕ್ಟರ್ ಸಾಹೇಬ್ರನ್ನ ಲವ್ ಮಾಡಿ ಮದ್ವೆ ಆದಿಯಂತೆ ಅಂತ ಇನ್ನೊಬ್ರು ಕೇಳ್ತಾರೆ. ಈ ಕಡೆ ಅಜಿತ್ ರೀ ಸದಾನಂದ ಅಂತ ಕೂಗ್ತಾರೆ. ಸದಾನಂದ್ ಓಡ್ ಬಂದು, ಸರ ಒಂದ್ ನಿಮಿಷ ಅಲ್ಲೇ ಇರಿ ಸರ, ನವ ದಂಪತಿಗಳು ಮೊದಲನೇ ಸಲ ಸ್ಟೇಷನ್ ಬರಕತ್ತೀರಿ, ಒಂದೇ ನಿಮಿಷ ಇರಿ ಸರ ಅಂತ ಒಳಗಡೆ ಹೋಗಿ ಎಲ್ಲಾರ್ನು ಕರ್ಕೊಂಡ್ ಬಂದು ಹೂವಿನ ಬೊಕ್ಕೆ ತಗೊಂಡ್ ಬರ್ತಾನೆ. ನವ ದಂಪತಿಗೆ ಶುಭಾಶಯ ರೀ ಸರ, ಎಲ್ರು ಒಬ್ಬೊಬ್ಬರಾಗಿ ಹೂ ಕೊಡಕ್ ಬರ್ತಾರೆ. Thank you ಎಲ್ರಿಗೂ. ಸದಾನಂದ್, ವೀರಣ್ಣ ಅವ್ರ ಕೇಸು ಕೋರ್ಟ್ ಹಿಯರಿಂಗ್ ಇದೆ, ಅದಕ್ಕೆ ಸಂಬಂಧಪಟ್ಟಿರುವಂತ ಎವಿಡೆನ್ಸ್, ಮಹಾಜರ ರಿಪೋರ್ಟು, ಪೋಸ್ಟ್ ಮಾರ್ಟಮ್ ರಿಪೋರ್ಟು, ಸಾಕ್ಷಿಗಳ ಹೇಳಿಕೆ ಮತ್ತೆ ಅವರು ಬದಲಾಯಿಸಿದ್ದು ಇದೆಲ್ಲಾನು 5-5 ನಿಮಿಷದಲ್ಲಿ ನನ್ನ ಟೇಬಲ್ ಮೇಲೆ ಇರ್ಬೇಕು ಅಂತ ಅಜಿತ್ ಹೇಳ್ತಾನೆ. ಆಯ್ತ್ರಿ ಸರ, ನಾನ್ ಮಾಡ್ತೇನೆ ಅಂತ ಹೇಳಿ ಸದಾನಂದ್ ಒಳಗಡೆ ಹೋಗ್ತಾರೆ. ಭೂಮಿ ನಡಿ ಹೋಗೋಣ ಅಂತ ಅಜಿತ್ ಹೇಳ್ತಾನೆ. ನಾನು ಅಂಗಡಿಯವ್ರನ್ನೆಲ್ಲ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಭೂಮಿ ಹೇಳ್ತಾಳೆ. ಸರಿ ಆಯ್ತು ಅಂತೇಳಿ ಅಜಿತ್ ಕೈಯಲ್ಲಿರೋ ರೋಸ್ ನ ತಗೊಬಂದು ಭೂಮಿ ಕೈಲಿ ಕೊಡ್ತಾನೆ. ಭೂಮಿ ತನ್ಗಿಷ್ಟವಾದ ಭಾಗ್ಯದ ಬಂಡಿಗ್ ಬಂದು ಟೀ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ. ಲಕ್ಷ್ಮಕ್ಕ ಯಾಕೆ ಇವರೆಲ್ಲ ಮುಂಚಿನಾಗೆ ನನ್ನನ್ನ ಮಾತಾಡ್ಸ್ತಾ ಇಲ್ಲ ಅಂತ ಭೂಮಿ ಕೇಳ್ತಾಳೆ. ಭೂಮಿ, ನೀನ್ ಇವಾಗ ಅಜಿತ್ ಸಾಹೇಬ್ರು ಹೆಂಡ್ತಿ, ಅದೇಗ್ ನಿಂಗೆ ಮುಂಚಿನ ತರ ಭೂಮಿ ಭೂಮಿ ಅಂತ ಮಾತಾಡ್ಸಕ್ಕಾಗತ್ತೆ ಹೇಳು ಅಂತ ಲಕ್ಷ್ಮಿ ಕೇಳ್ತಾರೆ. ಆದ್ರೆ ಏನಂತೆ, ನಾನು ಮುಂಚಿನ ಭೂಮಿನೇ ಅಂತ ಭೂಮಿ ಹೇಳ್ತಾಳೆ. ಸರಿ ಆಯ್ತು, ನೀನ್ ಇವಾಗ ಕುಂತ್ಕೋ, ನಿಂಗೊಂದೊಳ್ಳೆ ಸ್ಟ್ರಾಂಗ್ ಆಗಿರೋ ಟೀ ಮಾಡ್ಕೊಡ್ತೀನಿ ನಾನು ಅಂತ ಲಕ್ಷ್ಮಿ ಹೇಳ್ತಾರೆ. ಅದೆಲ್ಲ ಆಗಲ್ಲ ಲಕ್ಷ್ಮಕ್ಕ, ಟೀನ ನಾನೇ ಮಾಡ್ಬೇಕಿವತ್ತು, ನೋಡು ಈ ಸೌಟ್ ಹಿಡಿಯೋ ಮಜಾನೇ ಬೇರೆ ಅಂತೇಳಿ ಭೂಮಿ ಪ್ರೀತಿಯಿಂದ ಟೀ ಮಾಡಿ ಸ್ಟೇಷನ್ ಒಳಗಡೆ ತಕೊಂಡ್ ಬರ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಅಂಜು ಆಪಲ್ ಇಟ್ಕೊಂಡು ಜೋರಾಗಿ ಕಟ್ ಮಾಡ್ತಾ ಇರ್ತಾಳೆ. ಅಂಜು ಏನ್ ಮಾಡ್ತಾ ಇದೀಯ ನೀನು ಅಂತ ದೇವೇನಿ ಕೇಳ್ತಾರೆ. ನಾನ್ ಆ ಭೂಮಿನ ಬಿಡಲ್ಲ ಮಾಮ್, ಅವಳನ್ನ ಇದೇ ತರ ಪೀಸ್ ಪೀಸ್ ಮಾಡ್ಬಿಡ್ತೀನಿ ಅಂತ ಅಂಜನ ಹೇಳ್ತಾಳೆ. ಕಾಮನ್ ಸ್ಟಾಪ್ it Anju, ಈಗ ಅಂತದ್ ಏನಾಯ್ತು ಮತ್ತೆ ಹೊಸ್ದಾಗಿ ಅಂತ ಅಂತ ದೇವೇನಿ ಕೇಳ್ತಾರೆ. ನಾನು ಅಜಿತ್ಗೆ ಬೇಕ್ ಬೇಕು ಅಂತ ಡಿಕ್ಕಿ ಹೊಡೆದ್ರು ನನ್ನನ್ನ ಅವಾಯ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದ, ಆದ್ರೆ ಇವತ್ತು ಆ ಭೂಮಿ ಕೈನ ತಾನೇ ತಗೊಂಡು ಒಂದ್ ಸೊಂಟಕ್ ಬಳಸ್ಕೊಂಡು ಬುಲೆಟ್ ಬೈಕ್ ಮೇಲೆ ಕೂರ್ಸ್ಕೊಂಡು ಹೋಗ್ತಾ ಇದ್ದಾನೆ. ಅವ್ರಿಬ್ರು ಆ ತರ ನೋಡ್ತಾ ಇದ್ರೆ ನನ್ಗೆ ಎಷ್ಟು ಕೋಪ ಬರ್ತಾ ಇತ್ತು ಗೊತ್ತಾ? ಆ ಭೂಮಿ ಅಂಗಡಿನ ಸುಟ್ಟಾಕ್ದಂಗೆ ಬುಲೆಟ್ ಸುಟ್ಟಾಕ್ಬೇಕಂತ ಅನಿಸ್ತಾ ಇದೆ ಅಂತ ಅಂಜನ ಹೇಳ್ತಾನೆ. ಶಟಪ್ ಅಂಜು, ಈ ಮನೇಲಿ ಒಂದು ಸಣ್ಣ ಮಸಿ ಬಟ್ಟೆ ಸುಟ್ಟೋದ್ರು ಅದಕ್ ಕಾರಣ ನೀನೇ ಅನ್ನೋ ತರ ಪರಿಸ್ಥಿತಿನ ತಂದ್ಕೊಂಡಿದ್ಯಾ, ಅಂಗಡಿನ ಸುಟ್ಟಾಕಿ ಇನ್ನಷ್ಟು ರಾಡಿ ಮಾಡ್ಕೋಬೇಡ ಅಂತ ದೇವೇನೆ ಹೇಳ್ತಾರೆ. ಮತ್ತೆ ಇದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಇರ್ಲ ಮಾಮ್, ನೋ ವೇ, ಭೂಮಿನ ನಾನು ಅಂತ ಅಂಜು ಹೇಳ್ತಿರ್ತಾಳೆ. ನೀನು ನನ್ ಮಗಳಾಗಕ್ಕೆ ಲಾಯಕ್ಕಿಲ್ಲ ಕಣೆ, ಎಲ್ಲಾನು ನಿಮ್ಮಪ್ಪನ್ ತರ ದಟ್ಟ ಬುದ್ಧಿ, ಎಲ್ಲಾದ್ರಲ್ಲೂ ಆತ್ರ, ಹಿಂದೆ ಮುಂದೆ ಏನು ಯೋಚನೆ ಮಾಡಲ್ಲ. ನಮ್ಮ ದಾರಿಯಲ್ಲಿ ಬರೋ ಮುಳ್ಳನ್ನ ಹುಷಾರಾಗ್ ತೆಗ್ದು ಹಾಕ್ಬೇಕು, ಆದ್ರೆ ನಮ್ ಕೈಗೆ ಚುಚ್ಚದೆ ಇರೋ ತರ ನೋಡ್ಕೋಬೇಕು, ಥಿಂಕ್ ಮಾಡು ಅಂತ ದೇವೇನ ಹೇಳ್ತಾರೆ. ನನ್ಗೆ ಆ ಭೂಮಿ ಮನೆಗ್ ಬಂದಾಗ್ಲಿಂದ ಥಿಂಕ್ ಮಾಡಕ್ಕೆ ಆಗ್ತಾ ಇಲ್ಲ ಮಾಮ್, ಕಣ್ಣು ಮುಂದೆ ಬರೀ ಅವಳ ಮುಖನೇ ಬರುತ್ತೆ, ಅವಳನ್ನ ಹೇಗ್ ಒದ್ದು ಓಡಿಸ್ಲಿ ಅಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ. ಈ ಅಜಿತ್ ಅವಳನ್ನ ಬುಲೆಟ್ ಮೇಲೆ ಒಳ್ಳೆ ಲವ್ವರ್ ಬಾಯ್ ತರ ಸುತ್ತಾಡ್ಸ್ಕೊಂಡು ನನ್ನನ್ನ ಹೊಟ್ಟೆ ಉರಿಸ್ತಾ ಇದ್ದಾನೆ ಅಂತ ಅಂಜು ಹೇಳ್ತಾಳೆ. ಅಜಿತ್ ಬುಲೆಟ್ಗೆ ನಿನ್ ಬುದ್ಧಿ ಬುಲೆಟ್ ನಿಂದ ಶೂಟ್ ಮಾಡು, ಅರ್ಥ ಆಗಿಲ್ಲ ಅಲ್ವಾ? ಅಜಿತ್ಗೆ ಬುಲೆಟ್ ಕೊಟ್ಟಿದ್ಯಾರು? ನಿಮ್ ಶ್ರವಣ್ ದೊಡ್ಡಪ್ಪ. ಶ್ರವಣ್ ಅವನ್ಗೆ ಬುಲೆಟ್ ನ ಹೇಗ್ ಕೊಟ್ನೋ ಹಾಗೇನೆ ವಾಪಸ್ ತಗೊಳ್ಳೋ ತರ ನೀನ್ ಮಾಡು, ಆಗ ನೀನ್ ಆಸೆ ಪಟ್ಟಿದ್ದಕ್ಕಿಂತ ಹೆಚ್ಚಾಗಿ ನಡೆಯುತ್ತೆ ಈ ಮನೇಲಿ ಅಂತ ದೇವೇನ್ ಹೇಳ್ತಾರೆ. ಕರೆಕ್ಟ್ ಮಾಮ್, ಬೈಕ್ ಇದ್ರೆ ತಾನೇ ಅವಳದ್ರಲ್ಲಿ ಕುಂತ್ಕೊಳ್ಳೋದು, ಆ ಅಜಿತ್ ಅವಳ ಕೈನ ಅವನ್ ಸೊಂಟದ ಮೇಲೆ ಇಟ್ಕೊಳ್ಳೋದು ಅಂತ ಅಂಜು ಹೇಳ್ತಿರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಭೂಮಿ ಸ್ಟೇಷನ್ ಒಳಗಡೆ ಟೀ ತಂದು ಟೀ ಟೀ ಬಿಸಿ ಬಿಸಿ ಟೀ ತಗೊಳ್ಳಿ ಅಣ್ಣ ಅಂತ ಹೇಳ್ತಾಳೆ. ನಂಗೆ ಟೀ ಬೇಡಮ್ಮ ಅಂತ ಅಲ್ಲಿ PC ಹೇಳ್ತಾರೆ. ಬೇಡವಾ, ಸರಿ ಬಿಡು, ಬೇಡ ಅಂದ್ರೆ ನಾನೇನ್ ಮಾಡ್ಲಿ ಅಂತೇಳಿ ಇನ್ನೊಬ್ರ ಹತ್ರ ಬಂದು ಅಣ್ಣ ನೀನ್ ತಗೊಳ್ಳೋಣ ಬಿಸಿ ಟೀ ಅಂತ ಭೂಮಿ ಹೇಳ್ತಾಳೆ. ಇಲ್ಲ ಮೇಡಮ್ ನನ್ಗೂ ಬೇಡ ಅಂತ ಇನ್ನೊಬ್ಬ PC ಹೇಳ್ತಾನೆ. ಬೇಡ ಮೇಡಮ್ಮ, ನೀನೇನಣ್ಣ ಮೇಡಮ್ ಅನ್ಕೊಂಡು ಭೂಮಿ ಅಂತ ಕರಿ, ಇವಾಗ ಸದ್ಯಕ್ಕೆ ಟೀ ಕುಡಿ ಅಂತೇಳಿ ಇನ್ನೊಬ್ಬ PC ಹತ್ರ ಬಂದು ಅಕ್ಕ ಭೂಮಿ ಮಾಡಿರೋ ಸ್ಪೆಷಲ್ ಟೀ ತಗೊಳಕ್ಕ ಅಂತ ಭೂಮಿ ಹೇಳ್ತಾಳೆ. ಬೇಡ ಮೇಡಮ್ ಅಂತ ಮತ್ತೆ ಹೇಳಿದ್ ಕೇಳಿ ಬೇಡ ಮೇಡಮ್ಮ, ನೀವು ಏನಕ್ಕ ನನ್ನ ಮೇಡಮ್ ಅನ್ಕೊಂಡು, ಮುಂಚೆ ನೀವು ನನ್ನನ್ನ ಭೂಮಿ ಅಂತ ತಾನೇ ಕರಿತಾ ಇದ್ರಿ, ಹಾಗೆ ಕರೀರಿ ನೀವು ಅಂತ ಭೂಮಿ ಹೇಳ್ತಾಳೆ. ಈಗ ನೀವು ನಮ್ ಸಾಹೇಬ್ರನ್ನ ಮದ್ವೆ ಆಗಿದ್ದೀರಾ, ಅದಕ್ಕೆ ನಾವು ಮೇಡಮ್ ಅಂತ ಕರಿತಾ ಇರೋದು. ಅದನ್ನ ಭೂಮಿ ಕೇಳಿ ಇದು ಬರೀ ಒಂದ್ ವರ್ಷದ ಸಂಬಂಧ, ಆದ್ರೆ ನನ್ ಟೀ ಅಂಗಡಿ ಭೂಮಿ ಅನ್ನೋ ಐಡೆಂಟಿಟಿ ಇದು ಯಾವತ್ತೂ ಬದಲಾಗದೆ ಇರೋದು ಅಂತ ಭೂಮಿ ಮನ್ಸಲ್ಲೇ ಅನ್ಕೊಂಡು ಬೇಜಾರ್ ಮಾಡ್ಕೊಂಡಿರ್ತಾಳೆ. ಅಕ್ಕ ನಿಮ್ ಸಾಹೇಬ್ರು ಹೆಂಡತಿ ಅಂದ ತಕ್ಷಣ ನಂಗೇನು ಎರಡ್ ಕೊಂಬನ್ ಬಿಡುತ್ತಾ, ನಾನ್ ಯಾವಾಗ್ಲೂ ನಿಮ್ ಮಧ್ಯೆ ಇದ್ದೋಗಿರೋ ಭೂಮಿನೇ ಅಲ್ವಾ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಹೌದು ಅಂತ ಅಜಿತ್ ಹೇಳ್ತಾನೆ. ನೋಡಿದ್ರ ನಮ್ ಸಾಹೇಬ್ರು ನಗ್ತಾ ಇದಾರೆ, ತಗೊಳ್ಳಿ ಬಿಸಿ ಬಿಸಿ ಟೀ ಕುಡೀರಿ ಅಂತ ಭೂಮಿ ಹೇಳ್ತಾಳೆ. ಈಗ ನಿನ್ ಕೆಲ್ಸ ಮುಗ್ದಿದ್ರೆ ನಾನೇನೋ ಕೋರ್ಟ್ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ನಟರಾಜ ಸರ್ವಿಸ್ ಅಂತ ಅಜಿತ್ ಹೇಳ್ತಾನೆ. ಅಯ್ಯಯ್ಯೋ ಸಾಹೇಬ್ರೆ, ನಿಮ್ಮನ್ನ ನಂಬಕ್ಕಾಗಲ್ಲ, ಒಂದೇ ಒಂದ್ ನಿಮಿಷ ಇರಿ. ಲಕ್ಷ್ಮಕ್ಕ ತಗೋ ಇದಿಟ್ಕೋ, ನಾನು ಅಜಿತ್ ಸಾಹೇಬ್ರ ಜೊತೆ ಕೋರ್ಟಿಗೆ ಹೋಗ್ತಾ ಇದ್ದೀನಿ, ಅಮ್ಮಂಗೆ ಇವತ್ತು ಬೇಲ್ ಸಿಗುತ್ತೆ ಅಂತ ಭೂಮಿ ಹೇಳ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಲಕ್ಷ್ಮಿ ಬರ್ತಾಳೆ. ಸಾಹೇಬ್ರೆ ನಾನ್ ರೆಡಿ, ಹೊರಡೋಣ ಅಂತ ಭೂಮಿ ಹೇಳ್ತಾಳೆ. ಸಾಹೇಬ್ರೆ ಒಂದ್ 5 ನಿಮಿಷ ಭೂಮಿ ಹತ್ರ ನಾನ್ ಸ್ವಲ್ಪ ಮಾತಾಡ್ಬೇಕು, 5 ನಿಮಿಷ ಮಾತಾಡ್ಕೊಂಡು ಕರ್ಕೊಂಡ್ ಬಂದ್ಬಿಡ್ತೀನಿ ಅಂತ ಲಕ್ಷ್ಮಿ ಹೇಳ್ತಾರೆ. ಸರಿ ಆಯ್ತು ಕರ್ಕೊಂಡ್ ಹೋಗಿ ಅಂತ ಅಜಿತ್ ಹೇಳ್ತಾನೆ. ಸರಿ ಆಯ್ತು ಅಂತ ಹೇಳಿ ಲಕ್ಷ್ಮಿ ಭೂಮಿನ ಅಲ್ಲಿಂದ ಕರ್ಕೊಂಡ್ ಹೋಗ್ತಾರೆ. ಲಕ್ಷ್ಮಕ್ಕ ಅದೇನ್ ಮಾತಾಡೋದಿದೆ ಈಗ, ಆಮೇಲೆ ಬಂದ್ಮೇಲೂ ಮಾತಾಡ್ಬೋದಲ್ವಾ, ಈಗ ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೆ, ಇನ್ನೂ ಲೇಟ್ ಮಾಡಿದ್ರೆ ಅಜಿತ್ ಸಾಹೇಬ್ರು ನಮ್ಮನ್ನ ಬಿಟ್ಟೋಗ್ಬಿಡ್ತಾರಷ್ಟೇ, ಹೇಳಕ್ ಅದೇನು ಅಂತ ಅಂತ ಭೂಮಿ ಹೇಳ್ತಾಳೆ. ಕೋರ್ಟ್ ನಲ್ಲಿ ನಿಮ್ಮ ಅಮ್ಮನೇನ ನೋಡಿ ಕೇಳಿದ್ರೆ ಏನಂತ ಹೇಳ್ತೀಯ ಭೂಮಿ ಅಂತ ಲಕ್ಷ್ಮಿ ಕೇಳ್ತಾರೆ. ಏನಂತ ಕೇಳ್ತಾರೆ ಲಕ್ಷ್ಮಕ್ಕ ಅಂತ ಭೂಮಿ ಹೇಳ್ತಾಳೆ. ಲಕ್ಷ್ಮಿ ತಾಳಿ ಎತ್ತಿ ತಾಳಿನ ನೋಡಿ ನಿಮ್ಮಮ್ಮ ಏನಿದು ಅಂತ ಕೇಳಿದ್ರೆ ನೀನು ಏನಂತ ಹೇಳ್ತೀಯ ಭೂಮಿ ಅಂತ ಲಕ್ಷ್ಮಿ ಹೇಳ್ತಾರೆ. ನೀನು ನನಗೋಸ್ಕರ ಕಷ್ಟ ಪಡ್ಬೇಡ ಭೂಮಿ, ನಿನ್ ಜೀವನನ ನೀನ್ ನೋಡ್ಕೋ ಅಂತ ಭಾಗ್ಯಮ್ಮ ಹೇಳಿದ್ನ ಭೂಮಿ ನೆನ್ಪ್ ಮಾಡ್ಕೊಂಡು, ನಾನು ಅವ್ರಿಗೆ ನನ್ ಮದ್ವೆ ಆಗಿದ್ ಪರಿಸ್ಥಿತಿನ ಅರ್ಥ ಮಾಡ್ಸೋದಕ್ಕೆ ಆಗೋದಿಲ್ಲ, ಅವ್ರಿಗೋಸ್ಕರ ಅಜಿತ್ ಸಾಹೇಬ್ರನ್ನ ಕಾಂಟ್ರಾಕ್ಟ್ ಮದ್ವೆ ಆಗಿದ್ದೀನಿ ಅಂತ ಗೊತ್ತಾದ್ರೆ ಅವರು ಎದೆ ಹೊಡ್ಕೊಂಡು ಸತ್ತೋಗ್ಬಿಡ್ತಾರಕ್ಕ ಅಂತ ಭೂಮಿ ಹೇಳ್ತಾಳೆ. ನೋಡ್ ಭೂಮಿ, ನೀನ್ ಇವಾಗ ನಿಮ್ಮ ಅಮ್ಮನ್ ಮುಂದೆ ಹೋಗ್ಬೇಕಂದ್ರೆ ನಿನ್ಗೆ ಬೇರೆ ದಾರಿನೇ ಇಲ್ಲ, ಈ ತಾಳಿನ ತೆಗ್ದಿಟ್ಟೆ ಹೋಗ್ಬೇಕು ಅಂತ ಲಕ್ಷ್ಮಿ ಹೇಳ್ತಾರೆ. ತೆಗಿತೀನಕ್ಕ ಅಂತ ಹೇಳಿ ಭೂಮಿ ತಾಳಿ ಇಟ್ಕೊಂಡು ತೆಗಿಯಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅದನ್ನೆಲ್ಲ ಅಜಿತ್ ಅಲ್ಲೇ ನಿಂತ್ಕೊಂಡು ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾನೆ. ಭೂಮಿಯ ತಾಳಿ ಇಟ್ಕೊಂಡು ಅದನ್ನೇ ನೋಡ್ತಾ ಅಜಿತ್ ಮತ್ತೆ ಭೂಮಿ ಮಧ್ಯೆ ಮಾತುಕತೆ ಆಗಿದ್ದು, ಅಜಿತ್ ಭೂಮಿಗೆ ತಾಳಿ ಕಟ್ಟಿದ್ದು, ಪ್ರತಿಯೊಂದು ಶಾಸ್ತ್ರನು ಮಾಡಿದ್ದು ಎಲ್ಲಾನು ನೆನ್ಸ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಇನ್ನೇನು ತಾಳಿ ತೆಗಿಬೇಕು ಅಷ್ಟ್ರಲ್ಲಿ ಭೂಮಿಗೆ ಏನೋ ನೆನಪಾಗುತ್ತೆ. ಭೂಮಿನೇ ಹೋಗಿ ಒಬ್ರು ಕಾಂಟ್ರಾಕ್ಟ್ ಮದ್ವೆ ಆಗ್ತಾ ಇರೋರ ಹತ್ರ ಮಾತಾಡಿರ್ತಾಳೆ. ಒಂದ್ಸಲ ಕಟ್ಟೋ ಮಂಗಳಸೂತ್ರ ಇಬ್ರು ಕೊನೆ ಉಸಿರು ಇರೋವರೆಗೂ ಅವ್ರ ಜೊತೆಲೇ ಇರುತ್ತೆ, ಅದನ್ನ ಯಾವತ್ತೂ ತೆಗಿಬಾರ್ದು ಅಂತ ಭೂಮಿನೇ ಬೇರೆಯವ್ರಿಗೆ ಬುದ್ಧಿ ಹೇಳಿರ್ತಾಳೆ. ಅದನ್ನೆಲ್ಲ ಭೂಮಿ ನೆನ್ಸ್ಕೊಂಡು ನನ್ ಕೈಲಿ ಇದನ್ನ ತೆಗಿಯಕ್ಕಾಗಲ್ಲ ಅಂತ ವಾಪಸ್ ಇಟ್ಬಿಡ್ತಾಳೆ. ಜೋರಾಗಿ ಕಣ್ಣೀರಾಗ್ತಾ ಅಲ್ಲಿಂದ ಓಡೋಗ್ತಾಳೆ. ಅದನ್ನ ನೋಡಿ ಅಜಿತ್ಗೆ ತುಂಬಾನೇ ಶಾಕ್ ಆಗುತ್ತೆ, ತಾಳಿ ಮೇಲೆ ಇಷ್ಟೊಂದ್ ಸೆಂಟಿಮೆಂಟ್ ಇಟ್ಕೊಂಡಿದ್ದಾಳ ಅಂತೇಳಿ. ಲಕ್ಷ್ಮಿ ಏನಾಯ್ತು ಭೂಮಿ, ಏನ್ ಮಾಡಕ್ ಹೊರಟಿದ್ಯಾ ನೀನು ಅಂತ ಕೇಳ್ತಾರೆ. ಭೂಮಿ ಜೋರಾಗಿ ಅಳ್ತಾ ಇರ್ತಾಳೆ, ಏನು ಮಾತಾಡದೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.